ಕಲರ್ಸ್ ಕನ್ನಡದಲ್ಲಿ ನಿನ್ನೆ ಬಂದ ಎಪಿಸೋಡ್, ಬಿಗ್ ಬಾಸ್ ಎಪಿಸೋಡ್ನ ಬಗ್ಗೆ ಒಂದು ಚಿಕ್ಕ ಅನಿಸಿಕೆ. ಇದೇ ಆದಿತ್ಯವಾರ ಕಿಚ್ಚ ಸುದೀಪ್ ಸರ್ ಜಾನ್ವಿ ಮತ್ತು ಅಶ್ವಿನಿಗೆ ಪಿಸು ಮಾತಲ್ಲಿ ಮಾತನಾಡಬಾರದೆಂದು ತಾಕೀತು ಮಾಡಿದರು. ಆದರೆ ಎಪಿಸೋಡ್ ಮುಗಿದ ಕೂಡಲೇ ಜಾನ್ವಿ ಮತ್ತು ಅಶ್ವಿನಿ ಗೌಡ ಇಬ್ಬರು ಕೂಡ ಪಿಸು ಮಾತಲ್ಲಿ ಮಾತನಾಡಿದರು. ಬಿಗ್ ಬಾಸ್ ಅವರಿಗೆ ನಾಮಿನೇಷನ್ ಶಿಕ್ಷೆಯನ್ನು ಕೊಟ್ಟರು. ನನ್ನ ಒಂದು ಪ್ರಶ್ನೆ, ಕಿಚ್ಚ ಸುದೀಪ್ ಸರ್ನ ಮಾತಿಗೆ ಕಿಂಚಿತ್ತು ಮರ್ಯಾದೆ ಇಲ್ವಾ? ಅಶ್ವಿನಿ ಗೌಡ, ಜಾನ್ವಿ ಬಾಕಿ ಕಂಟೆಸ್ಟೆಂಟ್ಗಳಿಗೆ ಗಾಂಚಾಲಿ, ಅದು ಇದು ಅಂತ ಹೇಳಿ ಕೆಲವು ವರ್ಡ್ಸನ್ನು ಯೂಸ್ ಮಾಡ್ತಾರೆ. ಬಟ್ ಇವರು ಏನು ಮಾಡ್ತಿದ್ದಾರೆ? ಜಾನ್ವಿ ಮತ್ತು ಅಶ್ವಿನಿ ಗೌಡ ಏನು ಮಾಡ್ತಿದ್ದಾರೆ? ಈ ಇಬ್ಬರ ಒಟ್ಟಿಗೆ ಧ್ರುವಂತಿಗೆ ಕೂಡ ಕಿಚ್ಚ ಸುದೀಪ್ ಸರ್ ತಾಕೀತು ಮಾಡಿದ್ರು, ರಕ್ಷಿತಾಳ ಬಗ್ಗೆ ಜಾಸ್ತಿ ನೀನು ಇನ್ವಾಲ್ವ್ ಆಗಬೇಡ. ಆದರೆ ನಿನ್ನೆ ಎಪಿಸೋಡಲ್ಲಿ ನಮಗೆ ಕಂಡ ವಿಷಯ, ರಕ್ಷಿತಾಳ ಬಗ್ಗೆ ಪುನಃ ಇದೇ ಧ್ರುವಂತ್ ಆ್ಯಟಿಟ್ಯೂಡ್ ತೋರಿಸಿದ. ಅವಳು ಹೀಗೆ ಮಾತನಾಡಿದ್ಲು, ಹಾಗೆ ಮಾತನಾಡಿದ್ಲು, ಅವಳ ನಾಟಕ ಅಂತ ಹೇಳಿ ಪುನಃ ಆ್ಯಟಿಟ್ಯೂಡ್ ತೋರಿಸಿದ. ನನ್ನ ಒಂದೇ ಒಂದೇ ಒಂದು ಪ್ರಶ್ನೆ, ಕಿಚ್ಚ ಸುದೀಪ್ ಸರ್ನ ಮಾತಿಗೆ ಕಿಂಚಿತ್ತು ಬೆಲೆ ಇಲ್ವಾ? ಕಿಂಚಿತ್ತು ಮರ್ಯಾದೆ ಇಲ್ವಾ? ಇಲ್ಲೂ ಈ ಮಾತುಗಳಿಂದ ಕಿಚ್ಚ ಸುದೀಪ್ ತಮ್ಮ ತೂಕವನ್ನು ಕಳ್ಕೊಳ್ತಾರ? ಇದೇ ಶನಿವಾರ ಕಿಚ್ಚ ಸುದೀಪ್ ಸರ್ ಇವರಿಗೆ ಕ್ಲಾಸ್ ತಕೊಳ್ಬಹುದಾ? ಅಥವಾ ಇವರ ಮಾತಿಗೂ ಕೂಡ ಅವರು ತಲೆಯಾಡಿಸಬಹುದಾ? ಕಿಚ್ಚ ಸುದೀಪ್ ಸರ್ಗೆ ಇವಾಗ ಪಿತ್ತ ನೆತ್ತಿಗೇರಲ್ವಾ? ರಕ್ಷಿತಾ ಶೆಟ್ಟಿ ಏನು ಮಾತು ಏನಾದರೂ ಹೇಳಿದ ಕೂಡಲೇ ಪಿತ್ತ ನೆತ್ತಿಗೇರುವ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ಮಾಡುವಾಗ ಪಿತ್ತ ನೆತ್ತಿಗೇರಲ್ವಾ ಎಂಬ ಪ್ರಶ್ನೆ ಜನತೆಯ ತಲೆಯಲ್ಲಿದೆ. ಇದಕ್ಕೆ ಮುಂದಿನ ಶನಿವಾರ ಕಾದು ನೋಡುವ. ಧನ್ಯವಾದ.